Radheya ಈ ಸಿನಿಮಾ ನನಗೆ ತುಂಬ ತುಂಬ ಸ್ಪೆಷಲ್ ಸಿನಿಮಾ ನನ್ನ ಕರಿಯರ್ನಲ್ಲಿ. ಸಿ ಆದರೆ ಈ ಸಿನಿಮಾ ನಾಗೇಂದ್ರ ಸರ್ ಹೇಳ್ದ ಹಾಗೆ ನಾವು ಅಂದರೆ ಜಡ್ಜ್ಮೆಂಟ್ ಮಾಡೋದಕ್ಕಿಂತ I think ಇದೊಂದು ಎಮೋಷ್ನಲ್ ಕನೆಕ್ಷನ್ ಈ ಸಿನಿಮಾ ಜೊತೆಗೆ. ಸಿ ನಾನು ಸಾಕಷ್ಟು ಸಿನಿಮಾಗಳು ಮಾಡಿದ್ದೀನಿ, ಮೂವತ್ತಕ್ಕಿಂತ ಹೆಚ್ಚು ಆಯಿತು ಸಿನಿಮಾ, ಇಪ್ಪತ್ತೆರಡು ವರ್ಷ ಆಯಿತು. ಆದರೆ ಒಂದು ಸ್ಪೆಷಲ್ ಕನೆಕ್ಷನ್ ಆಗಿರೋದು ನನಗೆ Radheya ಸಿನಿಮಾದಲ್ಲಿ. ಎಲ್ಲರೂ ನಾನು ಅಂದರೆ ಗೊತ್ತಿಲ್ಲ, ನಾನು ಒಂದು ಸ್ಮಾಲ್ ರಿಕ್ವೆಸ್ಟ್ ಅಷ್ಟೇ, ಒಬ್ಬ ಕಲಾವಿದನಾಗಿ, ಒಬ್ಬ ಸಿನಿಮಾ ಪ್ರೇಮಿಯಾಗಿ, ಸಿನಿಮಾದ ಆಗು ಹೋಗುಗಳು, ಅದು ಸಿನಿಮಾ ಮಾಡೋದು ಎಷ್ಟು ಕಷ್ಟ, ಸಿನಿಮಾ ಮಾಡಾದ್ಮೇಲೆ ಎಷ್ಟು ಕಷ್ಟ, ಇದೆಲ್ಲ ಅರ್ಥ ಮಾಡಿಕೊಂಡು ನಾನು ಪ್ರಾಕ್ಟಿಕಲಿ ಅದರಲ್ಲೆಲ್ಲ ನಿರ್ಮಾಪಕನಾಗಿನೂ ಬದುಕಿರೋದ್ರಿಂದ ನಾನು ಇದು ಒಂದು ರಿಕ್ವೆಸ್ಟ್ ಥರ ಎಲ್ಲರಲ್ಲೂ ಮಾಡ್ಕೊಳ್ತಾ ಇರೋದು. ಸಿ ಯಾವ ಸಿನಿಮಾನೂ ತಪ್ಪುಗಳಿಲ್ಲದೆ, ಅದರಲ್ಲಿ ನ್ಯೂನತೆಗಳು ಅಂದರೆ ಏನು ಫ್ಲಾಸ್ಗಳಿಲ್ಲದೆ, ಅದು ಮೇಕಿಂಗ್ ವೈಸ್ ಆಗಿರ್ಬೋದು, ಕ್ವಾಲಿಟಿ ವೈಸ್ ಆಗಿರ್ಬೋದು, ಏನು ಅದೆಲ್ಲ ಸೈಡಿಗೆ ಇಟ್ಬಿಟ್ಟು ಕೆಲವೊಂದು ಸಿನಿಮಾಗಳು ಮಾತ್ರ ನಾಗೇಂದ್ರ ಸರ್ ಹೇಳಿದಾಗ ಭಾವನಾತ್ಮಕವಾಗಿ ನೋಡಬೇಕಾದಂಥ ಸಂದರ್ಭಗಳು ಬರ್ತವೆ. ಜಡ್ಜ್ಮೆಂಟ್ ಮಾಡೋಂಥ ಸಿನಿಮಾ ಆಫ್ಕೋರ್ಸ್ ಅದಕ್ಕೆ ತಾಕತ್ತು ಬೇರೆ ಇರುತ್ತೆ, ಅದ್ರ ಹಿಂದೆ ತಾಕತ್ತುಗಳು ಬೇರೆ ಇರುತ್ತೆ. ಇಲ್ಲಿ ನಾನು ಏನೇ ಹೇಳಕ್ ಹೋದ್ರು ನಾನು ಇಲ್ಲಿ Vedaguru ಅವರಿಗೆ ಹೀರೋ ಅಂತಾನೆ ಕನ್ಸಿಡರ್ ಮಾಡ್ತೀನಿ. Because ನಾನು ನೋಡಿದ್ದೀನಿ, ಅಂದರೆ ಸಿನಿಮಾ ಮಾಡೋಂಥ ಪ್ರಾಸೆಸ್ ಏನಿದೆಯಲ್ಲ ಅದು ಎಲ್ಲರೂ ಇದನ್ನು ಅಂದ್ರೆ ಗೊತ್ತಾಗಬೇಕು ಈ ವಿಚಾರ. ಅಂದರೆ ಈ ವ್ಯಕ್ತಿ ಸಿನಿಮಾ ಈ ಸಿನಿಮಾ ತೆರೆ ಮೇಲೆ ಬರಬೇಕು ಅಂತ ಎಷ್ಟು ಹಠ ಹಿಡಿದು ಕಷ್ಟಪಟ್ಟು, ನಿರ್ಮಾಪಕರು ಯಾರೂ ಸಿಗಲಿಲ್ಲ ಈ ಸಿನಿಮಾ ಮಾಡೋದಕ್ಕೆ. ನಾವು ಕಲಾವಿದರಾಗೆಲ್ಲ ಜೊತೆ ನಿಂತ್ಕೊಂಡ್ವಿ, ಅದೆಲ್ಲ ರಿ ಸಿಂಪಲ್ ರೀಸನ್, ಇವ್ರು ನನ್ನ ಬ್ರದರ್ ಅಂತ ಹೇಳಿದ್ರು ಎಲ್ಲ, ಬಟ್ ಅದಕ್ಕಿಂತ ಒಂದು ಸಿಂಪಲ್ ರೀಸನ್ ಏನಂದರೆ ನಾನು ಸಿನಿಮಾನ ತುಂಬ ಪ್ರೀತಿಸ್ತೀನಿ, ಅದೇ ಥರ ಅದೇ ಥರ ಏನು ಅದಕ್ಕಿಂತ ಜಾಸ್ತಿ ಪ್ರೀತಿಸುವಂಥ ಒಂದು ವ್ಯಕ್ತಿ ನೋಡಿದಾಗ ಆಟೋಮೆಟ್ ಆಟೋಮೆಟಿಕ್ಲಿ ನಾವು ತಲೆ ಬಾಗಿರೋದು ಅಷ್ಟೇ, ಬೇರೆ ಏನೇನಲ್ಲ. ಯಾರು ನಿರ್ಮಾಪಕರು ಬರದೇ ಇದ್ದಾಗ ಹಠ ಹಿಡಿದು ಈ ಸಿನಿಮಾನ ತೆರೆ ಮೇಲೆ ತರ್ತೀನಿ, ಅದು ನಾಳೆ ಏನಾಗುತ್ತೋ ಬಿಡುತ್ತೋ ಗೊತ್ತಿಲ್ಲ, ರಿಸಲ್ಟ್ ಗೊತ್ತಿಲ್ಲ, ನಾನು ಎಷ್ಟು ಕೋಟಿ ಸಂಪಾದನೆ ಮಾಡ್ತೀನೋ ಅಥವಾ ಎಷ್ಟು ಕೋಟಿ ಕಳ್ಕೊಳ್ತೀನೋ ಗೊತ್ತಿಲ್ಲ. ಒಂದು ಹುಚ್ಚುತನ ಅಂತಾರಲ್ಲ, ಒಂದು ಕ್ರೇಜ್. ನನಗೆ ಎಷ್ಟೋ ಜನ ಕೇಳ್ತಾ ಇದ್ರು, ಮೊನ್ನೆನೂ ಒಬ್ರು ಸ್ನೇಹಿತರು ಕೇಳ್ತಾ ಇದ್ರು, ನೀ ಸಿನಿಮಾ ಪ್ರೊಡ್ಯೂಸ್ ಮಾಡೋದಲ್ಲ, ಈಗ ಪ್ರೊಡ್ಯೂಸ್ ಮಾಡ್ಬೇಕಾದ್ರೆ ಅದು ಹೆಂಗೆ ಎಲ್ಲಿಂದ ಗಟ್ಸ್ ಬರುತ್ತೆ, ಅಷ್ಟು ಕೋಟಿಗಟ್ಟಲೆ ದುಡ್ಡು ಹಾಕ್ಬಿಡ್ತೀರಲ್ಲ, ಆ ಗಟ್ಸ್ ಅದು ಹೆಂಗೆ ಬರುತ್ತೆ ಅಂತ. ನಾನು ಹೇಳಿದ ಗಟ್ಸ್ ಅಲ್ಲ, ಅದು ಹುಚ್ಚುತನ, ಮ್ಯಾಡ್ನೆಸ್ ಇರಬೇಕು. ಏನೂ ಗೊತ್ತಿರಲ್ಲ. ರಿಯಲ್ ಎಸ್ಟೇಟ್ ಆದರೆ ನಮ್ಗೆ ರಿಯಲ್ ಎಸ್ಟೇಟ್ ಇದ್ರೆ ಗೊತ್ತಿರತ್ತೆ ಏನು ಬರುತ್ತೆ ಅಂತ. ಒಂದು ಮ್ಯಾಡ್ನೆಸ್ ಆಫ್ the film, ನಿಮಗೆ ಏನಾಗುತ್ತೆ ರಿಸಲ್ಟ್ ಅನ್ನೋದೇ ಗೊತ್ತಿರಲ್ಲ, but you have that craze of making a film, bringing it on screen. ಎಷ್ಟು ಜನ ಕಲಾವಿದ್ರನ್ನ ಒಗ್ಗೂಡು ಅಂದರೆ ಎಲ್ಲರನ್ನೂ ಕೂಡ ಹಾಕಬೇಕು, ಅವ್ರಿಗೆ ಹೆಂಗೆ ರಿಕ್ವೆಸ್ಟ್ ಮಾಡ್ಕೊಳ್ತೀರೋ, ಅವ್ರ ಸಂಭಾವನೆಗಳು ಏನಿರುತ್ತೋ, ಟೆಕ್ನಿಷಿಯನ್ ಸಂಭಾವನೆ ಹೆಂಗಿರುತ್ತೋ, ಏನಾಗುತ್ತೋ ಏನೋ ಗೊತ್ತಿಲ್ಲದೆ ಈ ಸಿನಿಮಾ ಆಗ್ಬೇಕು, ಈ ಸಿನಿಮಾ ಅದೇ ಜಪ, ಒಂದು ಜಪಮಾಲೆ ಹಿಡ್ಕೊಂಬಿಟ್ಟು ಈ ಸಿನಿಮಾ ಆಗ್ಬೇಕು, ಸಿನಿಮಾ ಆಗ್ಬೇಕು ಅಂತ ಅದನ್ನೇ ಕನಸು ಇಟ್ಕೊಂಡು ಮಾಡ್ತಾರಲ್ಲ. ಸೊ Vedaguru ಅವರಲ್ಲಿ ಆ ಕನಸು, ಆ ಪ್ಯಾಷನ್, ಆ ಒಂದು ಕಾರಣಕ್ಕೆ ಇವೆಲ್ಲ ಫ್ಲಾಸ್ಗಳು ಸೈಡ್ ಇಟ್ಬಿಟ್ಟು ಭಾವತ್ನ ಭಾವನಾತ್ಮಕವಾಗಿ ಸಿನಿಮಾ ನೋಡಿ ಖಂಡಿತ ಭಾಳ ಇಷ್ಟ ಆಗುತ್ತೆ.
ಆ್ಯಂಡ್ ನಾನು ಒಬ್ಬನೇ ಅಂತಲ್ಲ, ಅಶೋಕ್ ಅವರು, ಸೋನಾಲ್ ಅವರು, ಧನ್ಯ ಅವರು, ಗಿರಿ ಅವರು, ಅರವಿಂದ್ ಅವರು, ಆಲ್ ವಂಡರ್ಫುಲ್ ಆರ್ಟಿಸ್ಟ್. ನಾನು ಆ್ಯಕ್ಚುಲಿ ಅಂದ್ಕೊಂಡೇ ಇರಲಿಲ್ಲ ಸ್ಕ್ರೀನಲ್ಲಿ ಎಲ್ರದ್ದು ಅಷ್ಟು ವಂಡರ್ಫುಲ್ ಕಾಂಟ್ರಿಬ್ಯೂಷನ್. ಸೋನಾಲ್ ಅವ್ರನ್ನ ನೋಡ್ತಾ ಇದ್ರೆ ಅರೆ ಇವರಿಗೆ ಎಲ್ಲಿ ಅಂದರೆ ಈ ಕ್ಯಾರೆಕ್ಟರ್ ಅಂದ್ರೆ ನಾನು ಒಬ್ಬನೇ ಅರ್ಥ ಮಾಡ್ಕೊಂಡಿದ್ದು ನಾನು ಭ್ರಮೆನಲ್ಲ ನನಗೆ. ನಾನು ಒಬ್ಬನೇ ಸಿನಿಮಾನ ಅಷ್ಟು ಪ್ರೀತಿಸ್ಬಿಟ್ಟಿದ್ದೀನಿ, ಅಷ್ಟು ಕ್ಯಾರೆಕ್ಟರ್ ಅರ್ಥ ಮಾಡ್ಕೊಂಡ್ಬಿಟ್ಟಿದ್ದೀನಿ ಅನ್ನೋ ಭ್ರಮೆ ನನಗೆ. ನೋಡ್ತಾ ನೋಡ್ತಾರೆ ಸೋನಾಲ್ ಅವರು ಎಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾರೆ ಸಿನಿಮಾ ಕ್ಯಾರೆಕ್ಟರ್, ಎಷ್ಟು ಚಿಕ್ಕ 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 ವಿಷಯಗಳನ್ನ ಚೆನ್ನಾಗಿ ಎಕ್ಸ್ಪ್ರೆಸ್ ಮಾಡಿದ್ದಾರೆ. ಆ್ಯಂಡ್ ಧನ್ಯ ಅವರು ಕೂಡ wow, wonderful wonder wonderful energy, wonderful performance, such a wonderful wavelength. ಅದು ಹೆಂಗೆ ಕೆಮಿಸ್ಟ್ರಿ ಮ್ಯಾಚ್ ಆಯಿತು, it's mesmerising. Arvind ಅವ್ರು ಕೂಡ ಆ್ಯಂಡ್ ಅಶೋಕ್ ಅವ್ರದ್ದು, ನಾನು ಅವ್ರ ಕ್ಯಾರೆಕ್ಟರ್ ಹೆಂಗೆ ಬಂದಿದೆ ಅಂತ ನನಗೆ ಗೊತ್ತಿರಲಿಲ್ಲ. ನಾನು ಫಸ್ಟ್ ಟೈಮ್ ನೋಡಿದ ಸಿನಿಮಾ. ಎಷ್ಟು ಚಿಕ್ಕ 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 ಸೂಕ್ಷ್ಮವಾದಂಥ ವಿಚಾರಗಳು ಬರೀ ಕಣ್ಣಲ್ಲಿ ನೋಡೋದ್ರಲ್ಲಿ, ಅದು ಮ್ಯೂಸಿಕಲ್ಲಿನೂ ಹೆಂಗೆ ಮ್ಯಾಚ್ ಆಗಿದೆ, ಅದನ್ನು ಮ್ಯೂಸಿಕ್ ಡೈರೆಕ್ಟರ್ ಹೆಂಗೆ ತೊಗೊಂಡು ಹೋದರು, ರ್ಯಾಮಿ ಅವ್ರು ಇಟ್ಟಿರ್ತಕ್ಕಂಥ ಫ್ರೇಮ್ಸ್ ಕೆಲವೊಂದು ಅದು ಗೊತ್ತಿಲ್ಲ, ಔಟ್ ಆಫ್ the grammar ಅಂತ ನನಗೆ ಅನಿಸ್ತು. But it is how it's wonderful, you thinking was awesome. ನಾವು ಇದೇ ಆ್ಯಕ್ಸಿಸಲ್ಲೇ ಹೋಗ್ಬೇಕಂತ suddenly it come there come different cut, how ಗೊತ್ತಿಲ್ಲ, it it just went in into the flow. I think your imagination, your combination is wonderful. But ಒಂದು ಖುಷಿ ಏನಂದರೆ, ಇದು ಸಿನಿಮಾ ಮಾಡುವಂಥ ಪ್ರಾಸೆಸ್ಸಲ್ಲಿ ಯಾವ ಪ್ರೊಡ್ಯೂಸರ್ ನಂಬದೇ ಇವರೊಬ್ಬರೇ ಸಿನಿಮಾ ತೊಗೊಂಡೋದ್ರು, ಆದ್ರೂ ಏನು ಹೇಳ್ತಾರೆ ಗೊತ್ತಾ, ಯಾವತ್ತೋ ಒಂದಿನ ದೇವ್ರ ಕೈ ಹಿಡಿತಾನೆ ಅಂತ. ಕಾಂತರಾಜ್ ಸರ್, ನಿಮ್ಮ ಪಾದಕ್ಕೆ ನನ್ನ ನಮಸ್ಕಾರಗಳು. ಲಾಸ್ಟಿಗೆ ಯಾರೋ ಒಬ್ರು ಬಂದ್ರಲ್ಲ ಕೈ ಹಿಡಿದ್ಬಿಟ್ಟು ಸಿನಿಮಾನ ರಿಲೀಸ್ವರೆಗೆ ಇನ್ನೇನು ಆಗಲ್ಲಪ್ಪ ಅಂತ ಗಿವ್ ಅಪ್ ಟೈಮಲ್ಲಿ ಒಬ್ಬರೇ ಹಿಡ್ಕೊಂಡು ಬಂದಿರತಕ್ಕಂಥ ದೇವರವರು. ಈಗಲಾದರೂ ಒಬ್ಬರು ಬಿಲೀವ್ ಮಾಡುವಂಥ ವ್ಯಕ್ತಿ ಬಂದ್ರಲ್ಲ. ಸೊ ನಾ ಹೇಳೋದೇನಂತಂದರೆ, ಸಿ ರೈಟರ್ಸ್, ಡೈರೆಕ್ಟರ್ಸ್ ನಮ್ಮ ಇಂಡಸ್ಟ್ರಿಯಲ್ಲಿ ತುಂಬ ಜನ ಇದ್ದಾರೆ ಈ ಥರದವರು. ನಮ್ಮ ಮೇಲೆ ಬರೀ ಹೀರೋ ಮೇಲೆ, ಮಾರ್ಕೆಟ್ ಮೇಲೆ ನಂಬಿಕೆಯಿಂದ ಸಿನಿಮಾ ದಯವಿಟ್ಟು ಮಾಡೋಕ್ಕೆ ಬರಬೇಡ್ರಿ. ಎಲ್ಲ ನಿರ್ಮಾಪಕರಿಗೆ ಕೇಳ್ಕೊಳ್ಳೋದು, ಕಥೆಯನ್ನು ನಂಬಿ ಹೆಂಗೆ ಮೇಕಿಂಗ್ ಮಾಡ್ತಾರೆ ಅಂತ. ನಾನು ಕಾಣಿಸ್ತಾ ಇರೋದು ಒಬ್ಬ ಯಾರಾದರೂ ಇನ್ನೊಂದು ಚೂರು ಎಕ್ಸ್ಟ್ರಾ ಒಂದೆರಡು ಕೋಟಿ ಹಾಕುವಂಥ ಪ್ರೊಡ್ಯೂಸರ್ ಬಂದ್ಬಿಟ್ಟಿದ್ರೆ ಇನ್ನೇನು ಆಗ್ಬೋದು, ಇನ್ನೂ ದೊಡ್ಡ ಮ್ಯಾಜಿಕ್ ಆಗ್ಬೋದು. ಬಟ್ ಆಗದ ಸೆಕೆಂಡ್, ಬಟ್ ಒಂದು ಪ್ರಯತ್ನ ಆಗಿದೆಯಲ್ಲ, this should be appreciated, this deserves a clap, this deserves one wonderful appreciation. ಇದಕ್ಕೊಂದು ಸಾರ್ಥಕತೆ ಬರಬೇಕು ಅನ್ನೋದು ನನ್ನ ದೇವರಲ್ಲಿ, ಮೀಡಿಯಾದವ್ರ ಮುಖಾಂತರ, ನೀವೇ ದೇವರು ಎಲ್ಲರ ಮುಖಾಂತರ ಕೇಳ್ಕೊಳ್ತೀನಿ. ಒಂದು ಸಲ ಸಿನಿಮಾ ಥಿಯೇಟ್ರಲ್ಲಿ ಜನ ಬಂದು ಒಂದು ಕಥೆ ನೋಡಲಿ ಅಷ್ಟೇ, ಅದು ನನ್ನ ಒಂದು ಕೋರಿಕೆ, ನನ್ನ ಬೇಡಿಕೆ. ಸಿನಿಮಾಗಳು ಬರ್ತಾವೆ ಹೋಗ್ತವೆ, ನಾವೇನೋ ಕೆಲಸ ಮಾಡಿದ್ವಿ ಅದು ಹಣೆ ಬರ ಅಂತಂತೀವಿ. ಬಟ್ ಈ ಥರದ್ದೊಂದು ಪ್ರಯತ್ನ ಮಾಡಿದಾಗ ನಾಳೆ Vedaguru ಅವ್ರು ಇನ್ನೊಂದು ಸಿನಿಮಾ ಮಾಡ್ತಾರೆ, ಇನ್ನೊಂದು ನಿರ್ಮಾಪಕರು ಒಂದು ಕಥೆಗೆ ಬೆಲೆ ಕೊಟ್ಟಂಗಾಗತ್ತೆ. ನಂದು ಅಷ್ಟೇ ಕೋರಿಕೆ ಇತ್ತು. ನಾನು ತುಂಬ ಭಾವಾತ್ಮಕ ಅಂದರೆ ಭಾವನೆಯಿಂದ ಮಾತಾಡ್ತಿದ್ದೀನಿ, because ಇದು ನಾನು ಕೇಳ್ಕೊಂಡಂಗೆ ನಾನು ಸಿನಿಮಾನ ಭಾವನಾತ್ಮಕವಾಗಿ ನೋಡಿರ್ತಕ್ಕಂಥದ್ದು.
So that's all. Once again thanks. ನನ್ನ ಅದೃಷ್ಟ ಈ ಥರದ್ದೊಂದು ಕ್ಯಾರೆಕ್ಟರ್ ಸಿಕ್ಕಿರೋದು, ಈ ಥರ ಒಂದು ಸಿನಿಮಾ ಸಿಕ್ಕಿರೋದು. ಗುರುವರೇ, ತುಂಬ ತುಂಬ thanks. ನನ್ನನ್ನು ನಿಮ್ಮ ತಲೆನಲ್ಲಿ ಇಟ್ಕೊಂಡು ಯೋಚನೆ ಮಾಡಿ ಒಂದು ನನಗೆ ಒಂದು ಆಫರ್ ಕೊಟ್ಟಿದ್ದೀರಾ, ನನಗೆ ಒಂದು ಅವಕಾಶ ಕೊಟ್ಟಿದ್ದೀರಾ. Thank you so much.
Cinema ಬಗ್ಗೆ ಮಾತಾಡಬೇಕಂತ ಇಲ್ಲ, ಯಾಕೆಂದರೆ ನೀವೆಲ್ಲರೂ ಸಿನಿಮಾ ನೋಡಿದ್ದೀರ. ಬಟ್ ಇವತ್ತು ಹಾರ್ಟ್ಲಿ ನಾನು Vedaguru ಸರ್ಗೆ thanks ಹೇಳಬೇಕು. ಸರ್, ನನಗೆ ಇದು ನಮ್ಮ ಲೈಫಲ್ಲಿ ಲೈಫ್ ಲಾಂಗ್ ಈ ಒಂದು ಮೆಮೊರಿ ಆಗಿರುತ್ತೆ ಈ ಸಿನಿಮಾ ಫಾರ್ ಶೋರ್. ನನಗೆ ನಾನು ವರ್ಕ್ ಮಾಡ್ತಿರುವಾಗ ನನ್ನ ಪೋರ್ಷನ್ ಅಷ್ಟೇ ಹೇಳಿದ್ರು. ನನಗೆ ಇಡೀ ಸಿನಿಮಾ ಏನು, ಕತೆ ಏನು, ಏನಾಗುತ್ತೆ, ಕ್ಲೈಮ್ಯಾಕ್ಸ್, ರಿಯಲ್ ಕ್ಲೈಮ್ಯಾಕ್ಸ್ ಏನು ಅಂತ ಗೊತ್ತೇ ಇರಲಿಲ್ಲ. ಇವತ್ತು ಗೊತ್ತಾಗಿದ್ದು. ನನಗೆ ನನ್ನ ನನ್ನ ಕ್ಲೈಮ್ಯಾಕ್ಸ್ ಶೂಟ್ ಮಾಡುವಾಗ ಮೇಡಮ್ ಕ್ಲೈಮ್ಯಾಕ್ಸ್ ಅಂತ ಹೇಳಿದ್ದು. ಬಟ್ ಅದಾದ್ಮೇಲೆನೂ ಇಷ್ಟು ಇಂಟೆನ್ಸ್ ಕ್ಲೈಮ್ಯಾಕ್ಸ್ ಇದೆ ಅಂತ ಇವತ್ತೇ ಗೊತ್ತಾಯಿತು. Sir sir really hats off to you. Such beautifully, ಅಂದರೆ ಒಂದು ವಿಜುವಲಿ ಒಂದು ಟ್ರೀಟ್ ಅಂತಲೇ ಹೇಳ್ಬೋದು ಈ ಸಿನಿಮಾ. ಅಫ್ಕೋರ್ಸ್ ಅಜಯ್ ಸರ್, ನಾನು ಇಂಟರ್ವಲಲ್ಲೇ ಅಜಯ್ ಸರ್ ಹತ್ರ ಹೋಗಿ ಹೇಳಿದೆ, ಸರ್ ನಿಮ್ಮನ್ನು ಇವತ್ತುವರೆಗೂ ಹೆಂಗೆ ನೋಡಿದ್ದಾರೆ ಜನರು, from today Ajay sir is going to be really different to a lot of directors ಅಂತ ಫಾರ್ ಶೋರ್. ಧನ್ಯಾನೂ ಅಷ್ಟೇ, I mean ಲಾಸ್ಟ್ಗೆ ಎಲ್ರಿಗೂ ಇಮೋಷ್ನಲ್ ಮಾಡಿಬಿಟ್ರು ನಿಜವಾಗ್ಲೂ. Dhanya, it was so beautiful.
ಅದು ಎಸ್ಪೆಷಲಿ ಅಣ್ಣ ಅಂತ ಕರೆದ್ರೆ ನಂಗೆ ಅವಪ್ಪ ಕಣ್ಣೀರು ಹಂಗೆ ಬಂದ್ಬಿಡ್ತು ನನಗೆ.
ಹೌದು, so emotional she made all of them were very emotional at the end. ಅದೇ, I will not want to talk more about the film, but ಒಂದು ರಿಕ್ವೆಸ್ಟ್, ನಮಗೆ ಆಡಿಯನ್ಸ್ನ ರೀಚ್ ಆಗಬೇಕಾದ್ರೆ ಅದಕ್ಕೆ ನೀವೇ ಹೆಲ್ಪ್ ಮಾಡ್ಬೇಕು ನಮಗೆ. ನೀವೇ ನಮ್ಮ ಫಸ್ಟ್ ಆಡಿಯನ್ಸ್, ನೀವೇ. ಇದಕ್ಕಿಂತ ಮುಂಚೆ ಯಾರೂ ಸಿನಿಮಾ ನೋಡಿಲ್ಲ, ನಮ್ಮ ನೀವೇ ನಮ್ಮ ಫಸ್ಟ್ ಆಡಿಯನ್ಸು. ದಯವಿಟ್ಟು ಥಿಯೇಟ್ರಿಂದ ಆಚೆ ಹೋದ್ಮೇಲೆ ನಮ್ಮ ಸಿನಿಮಾ ಬಗ್ಗೆ ಒಂದು ವರ್ಡ್ ಆಫ್ ಮೌತ್ ಅನ್ನೋದಿದೆ ಗೊತ್ತಾ, it's very very important. ನಿಮ್ಮ ಫ್ರೆಂಡ್ಸ್ಗೆ, ನಿಮ್ಮ ಫ್ಯಾಮ್ಲಿಗೆ ಸಿನಿಮಾ ಬಗ್ಗೆ ಹೇಳಿ, ಥಿಯೇಟರ್ಸ್ಗೆ ಕಳಿಸಿ. I think that is when we can win. ಯಾಕೆಂದರೆ ಒಂದು ಡೈರೆಕ್ಟರು Vedaguru ಸರ್, ಅವ್ರು ಡೈರೆಕ್ಟರ್ ಅಷ್ಟೇ ಅಲ್ಲ, is also producer. So definitely ಒಂದು ಈಸಿ ಜರ್ನಿ ಇಲ್ಲ ಇದು. It was a very difficult journey ಅವ್ರಿಗೆ. ಜನರು ಥಿಯೇಟರ್ಗೆ ಬರ್ಬೇ ಬರಬೇಕಂದ್ರೆ ಹೌದು, ನಾವು ಇಂಟರ್ವ್ಯೂಸ್ ಕೊಟ್ಟಿದ್ದೀವಿ, ಎಲ್ಲ ಮಾಡಿದ್ದೀವಿ, ಬಟ್ ನಿಮ್ಮ ರೀಚ್ is, ನೀವು ಹೋಗಿ ಆಚೆ ಹೋಗಿ ನಮ್ಮ ಸಿನಿಮಾ ಬಗ್ಗೆ ಮಾತಾಡೋದು is very very important. ದಯವಿಟ್ಟು it is a request from the whole team, word of mouth very ನಮಗೆ ಆ್ಯಸ್ ಅ ಟೀಮ್ ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್. ಏನಿಲ್ಲ, ಚಿಕ್ಕ ಚಿಕ್ಕದಾಗೆ ಸ್ಟಾರ್ಟ್ ಮಾಡ್ಬೋದು. ಫಸ್ಟ್ ನಿಮ್ಮ ಫ್ಯಾಮ್ಲಿಗೆ ಕಳಿಸಿ, ನಿಮ್ಮ ಫ್ರೆಂಡ್ಸ್ ಕಳಿಸಿ, ಅವರು ಅವ್ರ ಫ್ಯಾಮ್ಲಿ ಫ್ರೆಂಡ್ಸ್ಗೆ ಕಳಿಸ್ತಾರೆ. ಸೊ ನಿಮ್ಮ ಸಪೋರ್ಟ್, ನಿಮ್ಮ ಆಶೀರ್ವಾದ ನಮ್ಮ ಇಡೀ ತಂಡದ ಮೇಲೆ ಇರಲಿ ಅಂತ ಕೇಳ್ಕೊತೀನಿ. Thank you.
ನನಗಂತೂ ಈ ಸ್ಪೀಚ್ ಮುಗಿಸೋಷ್ಟ್ರೊಳಗೆ ನಾನು ಅಳ್ಬಾರ್ದು ಅಂತ ಫುಲ್ ಗಟ್ಟಿಯಾಗಿ ಮಾಡ್ಕೊಂಡ್ಬಿಟ್ಟಿದ್ದೀನಿ. I hope I don't cause any drama, but ಯಾಕೆ ನಾನು ಇಷ್ಟು ವರ್ಷ ಕನ್ನಡದಲ್ಲಿ ಮಾಡ್ತಿಲ್ಲ ಮಾಡ್ತಿಲ್ಲ ಅಂತ ಆ ಕೊರೆ ದೇವ್ರೇನೋ ಅಂದ್ಕೊಂಡಿದ್ದಾನೆ ಅಂತೀವಲ್ಲ, ಅವ್ನು he has thought of something bigger, ದೊಡ್ಡ ಪ್ಲ್ಯಾನ್ ಇದೆ ನಿನಗೋಸ್ಕರ, ವೇಟ್ ಮಾಡು ವೇಟ್ ಮಾಡು ಅಂತ. So thank you it's for this. ಏನು ಹೇಳೋದು, I am very emotional, but anyway, thank you Ajay sir for being such a phenomenal performer. And ಈ ಥರ ಎಲ್ಲರೂ ಇಷ್ಟು ಎಕ್ಸ್ಟ್ರಾಡ್ನರಿ ಪರ್ಫಾರ್ಮೆನ್ಸಸ್ ಕೊಟ್ಟು ಈ ಸಿನಿಮಾನ ಹಿಂಗೆ ಎಲಿವೇಟ್ ಮಾಡಿದ್ದು, ಇಟ್ಸ್ ತುಂಬ ರೇರ್ ಈ ಥರ ಎಲ್ಲ ಕೂಡಿ ಬರೋದು. All elements were in place with Ajay sir's extraordinary performance. ನಾನು ನೋಡ್ತಿದ್ರೆ ಅವ್ರನ್ನ, he's like, he has to be on a national platform. ರೀಜನಲಿಂದ he has to be taken to a national platform. ಯಾಕಂದರೆ ಒಂದೊಂದು ಸಣ್ಣ ಸಣ್ಣ ಎಕ್ಸ್ಪ್ರೆಷನ್ನು ಆ ಮೀಟರ್ ಎಲ್ಲೂ ಕಡಿಮೆ ಆಗದೆ ಜಾಸ್ತಿ ಆಗದೆ ಕರೆಕ್ಟಾಗಿ ಮೇಂಟೈನ್ ಮಾಡ್ಕೊಂಡು ಹೋಗಿ, ಸೈಕೋಪ್ಯಾತ್ ಥರ ಎಕ್ಸ್ಟ್ರಾ ಓವರ್ ಆ್ಯಕ್ಟಿಂಗ್ ಇಲ್ಲದೆ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ ನಾನು ಕಳೆದೋಗ್ಬಿಟ್ಟೆ ನಿಜವಾಗ್ಲೂ. I loved his performance. Sonal ಅವ್ರದ್ದು ಅಷ್ಟೇ, she is not just a beautiful face, she is so much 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 more. ಬಹುಶಃ ಸೋನಲ್ ಅವರು ನನ್ನ ಪಾತ್ರ ಮಾಡಿದ್ರು she would have done hundred percent more ಕಮಿಟ್ಮೆಂಟಿಂದ ನನ್ನ ಪಾತ್ರ ಮಾಡ್ತಿದ್ರು ಅನಿಸುತ್ತೆ. ಅಷ್ಟು ಆ ಸಣ್ಣ ಸಣ್ಣ ನ್ಯೂಆನ್ಸಸ್ಸು ಅಜಯ್ ಸರ್ ಹೇಳ್ದಂಗೆ ಅರ್ಥ ಮಾಡ್ಕೊಂಡಿದ್ದಾರೆ. She knows her part, she knows ಆ ಮೀಟರ್ ಏನು ಅಂತ ಅಷ್ಟು ಚೆನ್ನಾಗಿ ಅರ್ಥ ಮಾಡಿಕೊಂಡು she is done. I am so happy. And ನನ್ನ ಹಸ್ಬೆಂಡ್ ಪಾತ್ರ ಮಾಡಿರೋರು ಅಷ್ಟೇ, he such a phenomenal actor. ನಾವು ಆವಾಗಲೇ ಅನ್ಕೋತಾ ಇದ್ವಿ, he he said ಅಯ್ಯೋ ತುಂಬ ಹೇಟ್ ಮಾಡ್ತಾರೆ ಜನ ನನ್ನನ್ನು ಈ ರೋಲ್ ಮಾಡಿದ ಮೇಲೆ ಅಂತ. ಬಟ್ ಅವ್ರು ಹೇಟ್ ಮಾಡಿದ್ರೆ ನೀವು ಗೆದ್ದಂಗೆನೆ. You have won today. Ved sir, ನಿಮ್ಗೆ ಎಷ್ಟು thanks ಹೇಳಿದ್ರು ಸಾಕಾಗಲ್ಲ sir. Thank you sir, thank you, thank you. I am very proud. ಈ ನಾಲ್ಕನೇ ಸಿನಿಮಾ ಇಷ್ಟು ಅದ್ಭುತವಾಗಿದೆ. ನನ್ನ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಹೇಳ್ತೀನಿ, ನಿಮ್ಮೆಲ್ರಿಗೂ ಅಷ್ಟೇ, ಜಸ್ಟ್ ಆಸ್ ಎ ವ್ಯೂವರ್ ನಾನು ಹೇಳ್ತಾ ಇದ್ದೀನಿ, not because ನಾನು ಈ ಸಿನಿಮಾನಲ್ಲಿ ಆ್ಯಕ್ಟ್ ಮಾಡಿದ್ದೀನಿ ಅಂತಲ್ಲ. It it's a very very beautifully written story, it has an emotional journey. ನಿಮ್ಮನ್ನು ಖಂಡಿತ ಲಾಸ್ಟು ಒಂದು ಹಾಫ್ ಆನ್ ಅವರ್ ನಿಮ್ಮ ಕಣ್ಣಲ್ಲಿ ನೀರು ಬರದೆ ಹೋದರೆ ನಿಜವಾಗ್ಲೂ ಇದೊಂದು ಚಾಲೆಂಜು. ಸೊ ಪ್ಲೀಸ್ ದಯವಿಟ್ಟು ಥಿಯೇಟ್ರಿಗೆ ಬಂದು ನಮಗೊಂದು ಚಾನ್ಸ್ ಕೊಡಿ ಅಂತ ಕೇಳ್ತಿದ್ದೀನಿ. ಅಲಕ್ಷ್ಯ ಮಾಡಬೇಡಿ ಇದು. ಯಾವತ್ತಾರು ಇನ್ಯಾಲಾದರೂ ಬೇರೆ ಪ್ಲ್ಯಾಟ್ಫಾರ್ಮಲ್ಲಿ ಬರುತ್ತೋ, ಟಿ ವಿಲಲ್ಲಿ ಬಂದಾಗ ನೋಡ್ಕೊಳ್ಳೋಣ ಅಂತ ಅಲಕ್ಷ್ಯ ಮಾಡದೆ ಒಂದು ಒಂದು ಚಾನ್ಸ್ ಥಿಯೇಟರ್ಗೆ ಬಂದು ನೋಡಿ. Thank you so much ಇವತ್ತು ಬಂದು ಈ ಸಿನಿಮಾ ನೋಡಿ ಇಷ್ಟೊತ್ತು ನಮ್ಮ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ದಕ್ಕೆ. And special thanks to our Technician sir Ramki sir is a we go way back and such a talent, immense talent. ಅವ್ರ ಲೈಟಿಂಗ್ ಎಫೆಕ್ಟಲ್ಲೇ ಅರ್ಧ ಸಿನಿಮಾ ಎಲಿವೇಟ್ ಆಗಿತ್ತು. ವ್ಯಾನ್ಸ್ ಅವ್ರದ್ದು ಮ್ಯೂಸಿಕಲ್ಲೇ ಅಂತೂ ಅಳುನೇ ಬಂದ್ಬಿಡುತ್ತೆ. So it it's like a total team work ಅಂತ ಧೈರ್ಯವಾಗಿ ಹೇಳ್ಬೋದು ಈ ಸಿನಿಮಾನ. So please please come and watch in theatres. Thank you. Viaan ಅವ್ರ ಸರ್ ಬಗ್ಗೆ.
ಚಿತ್ರದಲ್ಲಿ ಇರ್ತಕ್ಕಂಥ ಇಮೋಷನ್ನು ಈಗಲೂ ಹಾಗೆ ಕ್ಯಾರಿ ಆಗ್ತಿದೆ ಅಂತ ನನಗೆ ಅನ್ನಿಸ್ತಾ ಇದೆ. ಅಷ್ಟು ಎಮೋಷ್ನಲ್ ಆಗಿ ನಾವೆಲ್ಲರೂ ಕೂಡ, ಅಂದರೆ ಈ ಒಂದು ವಾತಾವರಣನೇ ಚೇಂಜ್ ಆಗಿದೆ ಅಂತ ನನಗೆ ಅನ್ನಿಸ್ತಾ ಇದೆ. ನಮ್ಮ Ajay Rao ಅವರು ಹೇಳ್ದಂಗೆ ನಿಜವಾಗ್ಲೂ ಈ ಒಂದು ಚಿತ್ರದ ನಾಯಕ ಅಂತಂದರೆ ನಮ್ಮ ಚಿತ್ರದ ನಿರ್ದೇಶಕರು Vedaguru ಅವರು. ಚಿತ್ರವನ್ನು ಅಷ್ಟು ಅದ್ಭುತವಾಗಿ ಮಾಡಿದ್ದಾರೆ. ನಿಜವಾಗ್ಲೂ hats off to you sir. ಯಾಕೆ ಹ್ಯಾಟ್ಸ್ ಆಫ್ ಹೇಳ್ತಿದ್ದೀನಿ ಅಂತಂದರೆ, ನಮ್ಮ Ajay Rao ಅವರು ಒಬ್ಬ ಆರ್ಟಿಸ್ಟ್ ಆಗು ಮಾತಾಡಿದ್ರು, ಒಬ್ಬ ಆ್ಯಕ್ಟರ್ ಆಗಿ ಮಾತಾಡಿದ್ರು, ಪ್ರೊಡ್ಯೂಸರ್ ಆಗಿ ಕೂಡ ಮಾತಾಡಿದ್ರು. ಆ್ಯಂಡ್ ಅವ್ರು ಹೇಳಿದ್ದೆಲ್ಲ ಸತ್ಯನೇ. ಈ ಒಂದು ಚಿತ್ರವನ್ನು ಶಕ್ತಿ ಮೀರಿ ಮಾಡಿದ್ದಾರೆ ಅಂತ ನಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ನಾವು ಇವ್ರ ಜೊತೆ ವರ್ಕ್ ಮಾಡಿದ್ದೀವಿ. ಬಟ್ Vedaguru ಅವ್ರಿಗೆ ಗೊತ್ತು ದಟ್ ನಾನು ಎಷ್ಟು ಕಷ್ಟಪಟ್ಟಿದ್ದೀನಿ ಅನ್ನೋದು ಜನಗಳಿಗೆ ಗೊತ್ತಾಗೋದನ್ನು ಬೇಕಾಗಿಲ್ಲ. ಅವ್ರಿಗೆ ಬೇಕಾಗಿರೋದು ಒಂದು ಒಳ್ಳೆ ಸಿನಿಮಾ. ಆ್ಯಂಡ್ ನಾನು ಅಷ್ಟು ಕಷ್ಟಪಟ್ಟಿದ್ದೀನಿ ಅಂತ ಜನಗಳಿಗೆ ಗೊತ್ತಾದರೆ ಆ ಒಂದು ಸಿಂಪತಿಯಿಂದ ಏನು ಜನ ನನ್ನ ಸಿನಿಮಾ ಗೆಲ್ಸಲ್ಲ ಅಂತಲೂ ಅವ್ರಿಗೆ ಗೊತ್ತು. ಸೊ ನಾವೊಂದು ಒಳ್ಳೆ ಸಿನಿಮಾ ಮಾಡಿದ್ರೆ ಖಂಡಿತವಾಗ್ಲೂ ಜನ ಸಿನಿಮಾ ನೋಡ್ತಾರೆ, ಗೆಲ್ಲಿಸ್ತಾರೆ ಅನ್ನೋ ಒಂದು ಭರವಸೆಯಿಂದ ಶಕ್ತಿ ಮೀರಿ ಅವರು ಈ ಒಂದು ಸಿನಿಮಾಗೆ ಆ ಒಂದು ಹಣಕಾಸಿನ ಒಂದು ವ್ಯವಸ್ಥೆ ಆಗಿರ್ಬೋದು, ಅಥವಾ ಟೆಕ್ನಿಷಿಯನ್ಸು, ಒಂದು ಕ್ಯಾಮ್ರಾ ವರ್ಕ್ ಆಗಿರ್ಬೋದು, ಮ್ಯೂಸಿಕ್ ಆಗಿರ್ಬೋದು, ಪ್ರತಿಯೊಂದೂ ಕೂಡ ಶಕ್ತಿ ಮೀರಿ ಮಾಡಿದರೆ ಅದು ಸ್ಕ್ರೀನ್ ಮೇಲೆ ಕಾಣ್ತಿದೆ. ಆ್ಯಂಡ್ ನಿಮ್ಮ ಕಥೆ ಖಂಡಿತವಾಗ್ಲೂ ಗೆಲ್ಲಬೇಕು. ಆ್ಯಂಡ್ ಅಜಯ್ ಸರ್ ಹೇಳ್ದಂಗೆ ಚಿತ್ರಗಳಲ್ಲಿ ನ್ಯೂನ್ಯತೆಗಳಿರುತ್ತೆ, ಬಟ್ ಆದರೂ ಈ ಒಂದು ಚಿತ್ರದಲ್ಲಿ ಇರ್ತಕ್ಕಂಥ ಇಮೋಷನ್ ಇದೆಯಲ್ಲ, ಅದು ನಿಮ್ಮನ್ನು ಖಂಡಿತವಾಗ್ಲೂ ಕ್ಯಾಪ್ಚರ್ ಮಾಡುತ್ತೆ. ಚಿತ್ರದ ಕೊನೆ ಇಪ್ಪತ್ತು ನಿಮಿಷ ಏನಿದೆ, ಖಂಡಿತವಾಗ್ಲೂ ಆ ಒಂದು ಇಪ್ಪತ್ತು ನಿಮಿಷ ಆದಮೇಲೆ ನಿಮ್ಮ ಮನಸ್ಸು, ನಿಮ್ಮ ಹೃದಯ ಏನೋ ಒಂಥರ ಭಾರ, ಆ ಒಂದು ಇಮೋಷನ್ ನಿಮ್ಮ ಕೈಲಿ ತಡ್ಕೊಳಕ್ಕಾಗಲ್ಲ. ಆ ರೀತಿಯಾದಂಥ ಒಂದು ಎಕ್ಸ್ಪೀರಿಯನ್ಸು ಈ ಸಿನಿಮಾ ನಿಮಗೆ ಕೊಡುತ್ತೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಅಜಯ್ ಅಜಯ್ ಸರ್ ಅವರು ಮಾಡಿದ ಮಾಡಿರ್ತಕ್ಕಂಥ ಒಂದು ಪರ್ಫಾರ್ಮೆನ್ಸು ಆ್ಯಂಡ್ ಅಜಯ್ ಸರ್ಗೆ Vedaguru ಅವ್ರು ಕೊಟ್ಟಂಥ ಒಂದು ಪಾತ್ರ ಇದೆಯಲ್ಲ, ನಿಜವಾಗ್ಲೂ ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ಆ್ಯಂಡ್ ಸೋನಲ್ ಅವ್ರು ಹೇಳ್ದಂಗೆ ಒಂದು ಬೇರೆ ಇಮೇಜಲ್ಲಿ, ಒಂದು ಬೇರೆ ರೀತಿಲಿ ಅಜಯ್ ಸರ್ನ ಪ್ರೇಕ್ಷಕರಾಗಿರ್ಬೋದು ಆ್ಯಂಡ್ ನಿರ್ದೇಶಕರಾಗಿರ್ಬೋದು ನೋಡ್ತಾರೆ ಅಂತ ನಾನು ಖಂಡಿತವಾಗ್ಲೂ ಈ ಒಂದು ಸಿನಿಮಾ ಮುಖಾಂತರ ಹೇಳಬಲ್ಲೆ. ನಾನು ಸಿನಿಮಾ ಮುಗಿದಾದ್ಮೇಲೆ ಹೇಳಿದೆ ಅಜಯ್ ಸರ್ಗೆ that sir ನೀವು ಅಂತ ನನಗೆ ಅನ್ನಿಸ್ಲೇ ಇಲ್ಲ ಎಲ್ಲೂ ಕೂಡ. ಆ್ಯಂಡ್ ಅದು ಯಾಕೆ ಅಂತಂದ್ರೆ ಇವರು ಅವರು ಕೊಟ್ಟಿರ್ತಕ್ಕಂತಹ ಪಾತ್ರ ಜೊತೆಗೆ ಅವರು ಆ ಒಂದು ಪಾತ್ರವನ್ನ ಎಲಿವೇಟ್ ಎಲಿವೇಟ್ ಯಾವ ರೀತಿ ಮಾಡಿದ್ದಾರೆ ಅವರ ಪರ್ಫಾರ್ಮೆನ್ಸ್ ಮುಖಾಂತರ, ಅದು ನಿಜವಾಗ್ಲೂ ಅದ್ಭುತವಾಗಿದೆ. So congratulations Ajay sir, beautiful, ಬಹಳ ಒಳ್ಳೆ ಪರ್ಫಾರ್ಮೆನ್ಸ್ ನೀಡಿದ್ದೀರಾ ನೀವು ಈ ಒಂದು ಚಿತ್ರದಲ್ಲಿ. And Sonal, my favourite.
ಸೋನಲ್ನ ಮೀಟ್ ಮಾಡಿದಾಗಲೆಲ್ಲ ಬಹಳ ಖುಷಿ ಆಗುತ್ತೆ. She is such a nice, true to heart, ಒಳಗೊಂದು ಹೊರಗೊಂದು ಅನ್ನೋ ಥರದಲ್ಲಿಲ್ಲ. She is who she is, and you look very pretty on screen and you have done a very good job, beautiful. And Dhanya ಅವರು ಮಾತ್ರ, she is a show stealer ಅಂತ ಹೇಳ್ಬೋದು. ಈ ಒಂದು ಚಿತ್ರದ ಶೋ ಸ್ಟೀಲರ್ ಅವರು. ಆ ಒಂದು ಪರ್ಫಾರ್ಮೆನ್ಸ್ ನಿಜವಾಗ್ಲೂ ಪ್ರತಿಯೊಬ್ಬರು ಕೂಡ ಪ್ರೇಕ್ಷಕರು ನೋಡ್ತಾ ಇದ್ರೆ ಅವರ ಒಂದು ಮನಸ್ಸನ್ನ, ಅವರ ಹೃದಯವನ್ನ ನಾಟುತ್ತೆ ಅಂತ ಒಂದು ಪರ್ಫಾರ್ಮೆನ್ಸ್ ನೀಡಿದ್ದಾರೆ. ಆ್ಯಂಡ್ ನನ್ನ ಬಗ್ಗೆ ಹೇಳಿದ್ರು Vedaguru ಅವರು, ಈ ಒಂದು ಸಣ್ಣ ಪಾತ್ರ ನೀವು ಮಾಡಬೇಕು ಅಂತ. ಆ್ಯಂಡ್ ನನ್ನ ಈಗ ಸಿನಿಮಾ ಇನ್ನೂ ರಿಲೀಸ್ ಆಗಿಲ್ಲ, ಸೊ ಹಾಗಾಗಿ ನನ್ನ ಪಾತ್ರದ ಬಗ್ಗೆ ನಾನು ಜಾಸ್ತಿ ಹೇಳಕ್ಕೆ ಇಷ್ಟಪಡಲ್ಲ. ಯಾರು ಕೂಡ ಎಕ್ಸ್ಪೆಕ್ಟ್ ಮಾಡಿರ್ಲಿಕ್ಕಿಲ್ಲ ಅಂಥದ್ದು ಅಂಥದ್ದೊಂದು ಪಾತ್ರದಲ್ಲಿ ನಾನು ಕಾಣಿಸ್ಕೊತಾ ಇದ್ದೀನಿ. ಆ್ಯಂಡ್ ನಿಜವಾಗ್ಲೂ ಈ ಒಂದು ಪಾತ್ರ ನನಗೆ ಖುಷಿ ಕೊಟ್ಟಿದೆ. ಆ್ಯಂಡ್ ಅಜಯ್ ಸರ್ನ ಹೇಗೆ ನಿರ್ದೇಶಕರು ಬೇರೆ ರೀತಿಯಲ್ಲಿ ನೋಡ್ತಾರೋ, ನನ್ನೂ ಕೂಡ ಒಂದು ಈ ರೀತಿ ಆದಂತಹ ಪರ್ಫಾರ್ಮೆನ್ಸ್ ಇವನು ಮಾಡ್ಬೋದು, ಈ ರೀತಿ ಆದಂತಹ ಪಾತ್ರಗಳನ್ನ ಇವನು ಮಾಡ್ಬೋದು ಅಂತ ನಿರ್ದೇಶಕರು ಅನ್ಕೊಂಡ್ರೆ ನನಗೆ ಅದೊಂದು ಪ್ಲಸ್ ಪಾಯಿಂಟು. ಆ್ಯಂಡ್ ಆ ಒಂದು ಪ್ಲಸ್ ಪಾಯಿಂಟು ನನಗೆ Vedaguru ಅವರು ನೀಡಿದ್ದಾರೆ. Thank you so much sir, thank you so much. And ನಮ್ಮ ರಾಮಿ ಅವರ ಒಂದು ಕ್ಯಾಮ್ರಾ ವರ್ಕ್ ಬಗ್ಗೆ ನಾನು ನಿಜವಾಗ್ಲೂ ಖುಷಿನ ವ್ಯಕ್ತಪಡಿಸ್ತೀನಿ. ತುಂಬ ಚೆನ್ನಾಗಿ ಕ್ಯಾಮ್ರಾ ವರ್ಕ್ ಮಾಡಿದ್ದಾರೆ, ಪ್ರತಿಯೊಂದು ಫ್ರೇಮ್ನು ಕೂಡ ತುಂಬ ಅದ್ಭುತವಾಗಿದೆ. ಆ್ಯಂಡ್ ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಅವರು ಕೂಡ ಲೈಕ್ ಸಿನಿಮಾನೇ ಬೇರೆ ಮ್ಯೂಸಿಕ್ಕೇ ಬೇರೆ ಅಂತ ಅನ್ನಿಸ್ಲಿಲ್ಲ. It blended so well, your music blended so well with the movie sir. It was a part of the movie. So thank you so much. And Kantharaj ಅವರು, thank you sir. ನಮ್ಮ ಈ ಒಂದು ತಂಡದ ಮೇಲೆ, ನಮ್ಮ ಚಿತ್ರದ ಮೇಲೆ ಅಷ್ಟೊಂದು ಕಾನ್ಫಿಡೆನ್ಸ್ ತೋರಿದ್ದೀರಾ, ತುಂಬ ಧನ್ಯವಾದಗಳು. ಸೊ ಎಲ್ಲರೂ ಕೂಡ ಈ ಒಂದು ಸಿನಿಮಾನ ನೋಡಬೇಕು ಅಂತ ನಾನು ಕೇಳ್ಕೊತೀನಿ. ಆ್ಯಂಡ್ ನಿಮ್ಮೆಲ್ಲರ ಹತ್ರ ನಾನು ರಿಕ್ವೆಸ್ಟ್ ಮಾಡ್ಕೊತೀನಿ, ಪ್ಲೀಸ್ ನಮಗೆ ಈಗ ಈಗಿನ ಟೈಮಲ್ಲಿ ಸಿನಿಮಾಗಳು ಗೆಲ್ಲೋದು ಎಷ್ಟು ಕಷ್ಟ ಅಂತ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಸೊ ನಿಮ್ಮ ಒಂದು ಸಹಕಾರ ಇದ್ರೆ ಮಾತ್ರ ನಾವು ಅನ್ಕೊಂಡಿರೋದು ಸಾಧಿಸಕ್ಕೆ ಸಾಧ್ಯ. ಸೊ ನಿಮ್ಮ ಒಂದು ಸಹಕಾರ ಇರ್ಲಿ ಅಂತ ನಾನು ಕೇಳ್ಕೊಂತೀನಿ.